ಹಾಯ್, ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತು ಕೇವಲ ಒಂದು ಅರ್ಧ ಗಂಟೆ ಗ್ಯಾಪಲ್ಲಿ ನಾನು ಲೈವ್ ಬರ್ತೀನಿ ಅಂತೇಳಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದೆ. ಬಹಳ ನಿರೀಕ್ಷಿತವಾದಂಥ ಒಂದು ಕೋರ್ಟಿನ ತೀರ್ಪು, ಹೈಕೋರ್ಟಿನ ತೀರ್ಪಿಗೆ ನಾವೆಲ್ಲ ಕಾಯ್ತಾ ಇದ್ವಿ. ನಿನ್ನೆ ಇವತ್ತು ಅದರ ಬಗ್ಗೆ ತೀರ್ಪು ಬರುತ್ತೆ ಅಂತ ಹೇಳಿ ನಿನ್ನೆ ಗೊತ್ತಾಯ್ತು. ತೀರ್ಪಿನ ಬಗ್ಗೆ ಸಹಜವಾಗಿಯೇ ಒಂದಷ್ಟು ಕಾನೂನು ಪಂಡಿತರ ಹತ್ರ, ನಿವೃತ್ತ ನ್ಯಾಯಮೂರ್ತಿಗಳ ಹತ್ರ ನಾವು ಮಾತಾಡಿದಾಗ ತಿಳಿದು ಬಂದದ್ದೇನಂತ ಹೇಳಿದ್ರೆ, ರೀಟ್ರಯಲ್ ಆಗದೆ, ನಾನು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮಾತಾಡ್ತಾ ಇದ್ದೇನೆ. ಕೇಸು ನಿಮಗೆ ಟ್ರಯಲ್ ಆಗದೆ, ರೀಟ್ರಯಲ್ ಆಗದೆ ಹಿಂದೆ ಬಂದಂತ ಏನು ಸೆಷನ್ ಕೋರ್ಟಿನ ತೀರ್ಪಿನ ಆಧಾರದ ಅಡಿಯಲ್ಲಿ ಹೈಕೋರ್ಟ್ನಲ್ಲಿ ಸಿಬಿಐ ಸಲ್ಲಿಸಿದ ಅರ್ಜಿಯನ್ನ ಹೈಕೋರ್ಟ್ ಪುರಸ್ಕಾರ ಮಾಡಿದ ನಂತರ ಯಾವುದೇ ಟ್ರಯಲ್ಗೆ ಅವಕಾಶ ಇಲ್ಲದ ಸಂದರ್ಭದಲ್ಲಿ ಕೆಳಹಂತದ ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪನ್ನೇ ಅದು ಬಹುತೇಕ ಪುರಸ್ಕರಿಸುವಂತ ಸಾಧ್ಯತೆಗಳೇ ಹೆಚ್ಚು. ಇದನ್ನ ನೀವು ಯಾವುದೇ ಅಡ್ವೊಕೇಟ್ಸ್ ಹತ್ರ ಕೇಳಬಹುದು. ಸಹಜವಾಗಿಯೇ ಸ್ವಲ್ಪ ಕಾನೂನಿನ ಮಾಹಿತಿ ಇರುವವರು ಇದನ್ನ ಹೇಳೇ ಹೇಳ್ತಾರೆ. ಇವತ್ತು ಬಂದಂತ ತೀರ್ಪನ್ನ ಇವತ್ತು ಹೈಕೋರ್ಟ್ ನೀಡಿರುವಂತ ನೋಡಿ, ನಾವು ಎಲ್ಲವನ್ನ ಸ್ಟಡಿ ಮಾಡ್ತಾ ಹೋದ್ರೆ ನಿಮಗೆ ಶ್ರೀನಿವಾಸ್ ಹರೀಶ್ ಮತ್ತೆ JM Kazi ದ್ವಿಸದಸ್ಯ ವಿಭಾಗೀಯ ಪೀಠ ಏನು ತೀರ್ಪನ್ನ ಕೊಟ್ಟಿದೆ, ಆ ಎರಡು ಜಡ್ಜಸ್ಗಳು ಅದು ಕನ್ವಿಕ್ಷನ್ ಮೈಂಡ್ನವರು. ಅವರು ಹಿಂದೆ ಕೊಟ್ಟಂತ ಬಹುತೇಕ ತೀರ್ಪುಗಳು ಬಹಳ ಪರಿಣಾಮಕಾರಿಯಾಗಿರುವಂತ ತೀರ್ಪುಗಳನ್ನು ಕೊಟ್ಟಿರುವಂತದ್ದು. ಅದೇ ರೀತಿಯಲ್ಲಿ ಸಂತೋಷ್ ರಾವ್ ಪರವಾಗಿ ಮತ್ತು ಚಂದಪ್ಪ ಗೌಡರ ಪರವಾಗಿ ಆರ್ಗ್ಯುಮೆಂಟ್ ಮಾಡಿದಂತ ವಕೀಲರಾದಂತ ಬಾಲಕೃಷ್ಣ ಕೂಡ ಒಬ್ಬ ಒಳ್ಳೆಯ ಅಡ್ವೊಕೇಟ್. ಒಂದು ಸಿಟ್ಟಿಂಗಿಗೆ 1,50,000 ಚಾರ್ಜ್ ಮಾಡುವಂತ ಒಬ್ಬ ಬಹಳ ಬಹುಬೇಡಿಕೆ ಇರುವಂತ ಕ್ರಿಮಿನಲ್ ಲಾ ಪ್ರಾಕ್ಟೀಸ್ ಮಾಡ್ತಾ ಇರುವಂತ ಒಬ್ಬ ಒಳ್ಳೆಯ ವಕೀಲರು ಯಾರು, ಬಾಲಕೃಷ್ಣನ್. ಹಾಗೆ ಪ್ರಸನ್ನ ಕುಮಾರ್ ಸಿಬಿಐ ಪರವಾಗಿ ವಾದವನ್ನ ಮಂಡಿಸಿದಂತ ಪಬ್ಲಿಕ್ ಪ್ರಾಸಿಕ್ಯೂಟರ್, ಹೈಕೋರ್ಟ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಕೂಡ ಬಹಳ ಅದ್ಭುತವಾದಂತ ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್. ಅವರ ವೃತ್ತಿಯ ಹಿನ್ನೆಲೆಯನ್ನ ಗಮನಿಸ್ತಾ ಹೋದರೆ ಸಾಕಷ್ಟು ಪ್ರಕರಣಗಳಲ್ಲಿ ವಾದವನ್ನ ಮಂಡಿಸಿ ಅವರು ಸಕ್ಸಸ್ ಆದಂತಹ ವಕೀಲರು.
ಹಾಗಾಗಿ ಇಲ್ಲಿ ಯಾರೋ ಒಬ್ರು ಮೆಸೇಜ್ ಹಾಕಿದ್ರು, ಹೀನಾಯ ಸೋಲನ್ನ ಕಂಡಂತ ಬಿ ಗ್ಯಾಂಗ್, ಅಥವಾ ಇದು ನಮ್ಮ ಯಶಸ್ಸು, ನಮಗೆ ಹೋರಾಟಗಾರರಿಗೆ ಸಿಕ್ಕಂತ ಗೆಲುವು. ಏನ್ ನಾನ್ಸೆನ್ಸ್ ಮಾತಾಡ್ತಾ ಇದ್ದೀರಿ? ಆ ಮಗು ಸೌಜನ್ಯಂಗೆ ನ್ಯಾಯ ಸಿಗಲಿಲ್ಲ. ಆ ಹುಡುಗಿಯನ್ನ ಅತ್ಯಾಚಾರ ಮಾಡಿದವ ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ತಾನೆ, ಖುಲಾಸೆ ಆಗ್ತಾನೆ. ನಿಮ್ಗೆ ನ್ಯಾಯ ಸಿಕ್ತು, ನಿಮ್ಗೆ ವಿಜಯ ಸಿಕ್ತು, ನಿಮ್ಗೆ ವಿಜಯೋತ್ಸವ, ಹೋರಾಟಗಾರರಿಗೆ ಸಿಕ್ಕಂತ ಜಯ. ಇದಕ್ಕೆ ಅರ್ಥ ಇದೆ. ನಿಮಗೆ ಸೌಜನ್ಯಾಳಿಗೆ ನ್ಯಾಯ ಬೇಕಿತ್ತ ಅಥವಾ ನಿಮ್ಮ ಏನು ಬೀದಿ ಹೋರಾಟ, ನಿಮ್ಮ ದೊಂಬರಾಟಗಳನ್ನ ನಡೆಸಲಿಕ್ಕೆ ಅವಕಾಶ ಬೇಕಿತ್ತ? ಇದು ಸಾರ್ವಜನಿಕರಿಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ನಾನು ಇವತ್ತು ಕೆಲವು ಪೋಸ್ಟ್ಗಳನ್ನ ನೋಡ್ತಾ ಇದ್ದೀನಿ ನೋಡಿ. ಇಲ್ಲಿ ಬಹಳ ಕೂಲಾಗಿ ನಾನು ಇದನ್ನು ವಿವರಿಸ್ತಾ ಹೋಗ್ತೀನಿ. ನಾನು ಮುಖ್ಯವಾಗಿ ಇವತ್ತು ಬಂದ ತೀರ್ಪಿನ ಬಗ್ಗೆ ಒಂದು 10-15 ನಿಮಿಷದಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟದ ಅದು ಒಂದು ರೀತಿ ಡೋಲಾಯಮಾನ ಪರಿಸ್ಥಿತಿಯನ್ನ ತಲುಪಿದ ಸಂದರ್ಭದಲ್ಲಿ, ಜನರು ಗೊಂದಲಕ್ಕೆ ಬಿದ್ದಂತ ಹೊತ್ತಿನಲ್ಲಿ ಒಬ್ಬ ಪತ್ರಕರ್ತನಾಗಿಯೋ ಅಥವಾ ಪತ್ರಕರ್ತನಾಗಿ ಕೆಲಸ ಮಾಡಿದ ಕಾರಣಕ್ಕೋ ಈ ಸಾಮಾಜಿಕವಾಗಿ ಇಲ್ಲಿ ನಡೀತಾ ಇರುವಂತ ಏನು ನಮ್ಮ ಧರ್ಮದ ಮೇಲೆ ನಡೀತಾ ಇರುವಂತ ದಾಳಿ, ನಮ್ಮ ಧಾರ್ಮಿಕ ಸಂಸ್ಥೆಯ ಮೇಲೆ ನಡೀತಿರುವಂತ ದಾಳಿಯನ್ನ ನೋಡಿಕೊಂಡು ಸುಮ್ಮನೆ ಇರಬಾರದು ಎನ್ನುವ ಕಾರಣಕ್ಕೆ ನಾವು ಉತ್ತರವನ್ನ ಕೊಟ್ಟಿರುವಂತದ್ದು. ಈಗ ಅದಾದ ನಂತರ ನಾವು ಧರ್ಮ ಸಂರಕ್ಷಣಾ ಯಾತ್ರೆಯನ್ನ ನಾವು ಅಪ್ಪಣ್ಣ ಹೆಗಡೆಯವರ ನೇತೃತ್ವದಲ್ಲಿ ನೆರವೇರಿಸಿದ ನಂತರ ಅದಕ್ಕೊಂದು ತಾರ್ಕಿಕ ಅಂತ್ಯ. ಯಾಕಂದ್ರೆ ಜನಾದೇಶ ಏನಿದೆ, ಜನರು ಕೊಟ್ಟಂತ ಸ್ಪಂದನೆ ಏನಿದೆ, ನಮ್ಗೊಂದು ತೃಪ್ತಿ ಕೊಟ್ಟಿದೆ. ಎಲ್ಲರನ್ನ ಮೆಚ್ಚಿಸ್ಲಿಕ್ಕೆ ಯಾವ ಕಾಲದಲ್ಲೂ ಆಗೋದಿಲ್ಲ, ಎಲ್ಲರ ಬಾಯನ್ನ ಮುಚ್ಚಿಸ್ಲಿಕ್ಕೂ ಆಗೋದಿಲ್ಲ, ನಮ್ಮ ಉದ್ದೇಶ ಕೂಡ ಅದಲ್ಲ. ಆದರೆ ನಾವು ಬಹಳ ಸ್ಪಷ್ಟವಾಗಿ ಇವತ್ತು ಅರ್ಥ ಮಾಡ್ಕೊಳ್ಬೇಕಿರೋದು, ಸಂತೋಷ್ ರಾವ್ ಏನು ಸೌಜನ್ಯ ಹತ್ಯೆಯ ಆರೋಪಿ ಅಂಥೇಳಿ ಮಾಡಿದರೆ, ಆ ಸಂತೋಷ್ ರಾವ್ ಪರವಾಗಿ ವಾದ ಮಾಡಿದಂತ ವಕೀಲರ ವೆಯ್ಟೇಜ್ ಅನ್ನ ನಿಮಗೆ ಹೇಳೋದಾದ್ರೆ ಬಹಳ ಒಳ್ಳೆಯ ವಕೀಲರು, ಬಹಳ ಅದ್ಭುತವಾದಂತ ವಕೀಲರು. ಅವರಿಗೆ ಎದುರಾಳಿಯಾಗಿ ವಾದ ಮಾಡಲಿಕ್ಕೆ ಯಾವ ವಕೀಲರು ಇದ್ರು ಕೇಳಿದ್ರೆ ಯಾರು ಕೂಡ ಇರಲಿಲ್ಲ. ಹಾಗಿದ್ದಾಗಿಯೂ ಕೂಡ 1 ಗಂಟೆ ಬರೋಬ್ಬರಿ ಭರ್ಜರಿಯಾಗಿ ಆರ್ಗ್ಯುಮೆಂಟ್ ಮಾಡಿದ್ರು. ಯಾರು? ಬಾಲಕೃಷ್ಣನ್ ಅವರು, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಹಾಗಿದ್ರೆ ಅವರು ಹಾಕಿದಂತ ಏನು ಅಪ್ಲಿಕೇಶನ್ ಅನ್ನ ಹೈಕೋರ್ಟ್ ಆತ ನಿರಪರಾಧಿ ಎನ್ನುವುದು ಹೈಕೋರ್ಟಿನ ಗಮನಕ್ಕೆ ಬಂದಿದ್ದೇ ಹೌದಾಗಿದ್ದರೆ, ಸಂತೋಷ್ ರಾವ್ ನಿರಪರಾಧಿ ಎನ್ನುವಂತ ಸಣ್ಣ ಒಂದು ಸುಳಿವನ್ನ ಹೈಕೋರ್ಟ್ ಹೊಂದಿದ್ದರೆ ಖಂಡಿತವಾಗಿಯೂ ಅವರ ವಾದವನ್ನು ಅದು ಮನ್ನಿಸ್ತಾ ಇತ್ತು, ಅದನ್ನ ಪುರಸ್ಕಾರ ಮಾಡ್ತಾ ಇತ್ತು. ಈಗ ಇವ್ರು ಹೇಳ್ತಾರೆ ಇದು ವಿಜಯೋತ್ಸವ ನಮ್ಗೆ ಅಂತ ಹೇಳ್ತಾರೆ, ಸೌಜನ್ಯಂಗೆ ನ್ಯಾಯ ಸಿಕ್ಕಿಲ್ಲ, ಇವ್ರು ನಮ್ಗೆ ವಿಜಯ ಜಯ ಸಿಕ್ತು ಅಂತ ಹೇಳ್ತಾರೆ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ಇವರು? ಸಂತೋಷ್ ರಾವ್ ಮತ್ತೆ ಖುಲಾಸೆಯಾಗಿದ್ದಾನೆ ಎನ್ನುವ ಕಾರಣವನ್ನ ಮುಂದಿಟ್ಟುಕೊಂಡು ನಮಗೆ ಸಿಕ್ಕಂತ ವಿಜಯ ಇದು ಅಂತ ಹೇಳಿ ಇವರು ಸಂಭ್ರಮಿಸ್ತಾ ಇದ್ದಾರೆ.
ಒಂದು ವೇಳೆ ಹೈಕೋರ್ಟ್ ಈ ಏನು ಪ್ರಸನ್ನ ಕುಮಾರ್ ಅವರ ವಾದವನ್ನ ಪರಿಗಣಿಸಿ, ಅದನ್ನ ಗಮನಿಸಿ, ಸಂತೋಷ್ ರಾವ್ ಪರವಾದಂತ ವಕೀಲರಾದಂತ ಕೊಳ್ತಗೆ ಅವರದ್ದು ಮತ್ತೆ ಬಾಲಕೃಷ್ಣ ಅವರ ವಾದವನ್ನು ಪರಿಗಣಿಸಿ, ಒಂದು ವೇಳೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೈಕೋರ್ಟ್ ಗಮನಕ್ಕೆ ಬಂದಿದ್ದೇ ಹೌದಾಗಿದ್ದರೆ ಖಂಡಿತವಾಗಿಯೂ ಕೂಡ ಹೈಕೋರ್ಟ್ ಸಂತೋಷ್ ರಾವ್ ಸಲ್ಲಿಸಿದಂತಹ ಅರ್ಜಿಯನ್ನ, ನನಗೆ ವಿನಾಕಾರಣ ಶಿಕ್ಷೆ ಆಗಿದೆ, ನನಗೆ ಪರಿಹಾರ ಬೇಕು ಎನ್ನುವ ವಿಚಾರವನ್ನ ಇರಿಸಿಕೊಂಡು ಸಂತೋಷ್ ರಾವ್ ಸಲ್ಲಿಸಿದ ಅರ್ಜಿಯನ್ನ ಹೈಕೋರ್ಟ್ ಮಾನ್ಯ ಮಾಡ್ತಾ ಇತ್ತು. ಯಾಕಂದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆಯನ್ನ ನೀಡಲಿಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆ ತರದ ನೂರಾರು ಪ್ರಕರಣಗಳಿವೆ, ಆದ್ರೆ ಹಾಗೆ ಮಾಡಲಿಲ್ಲ. ಸಂತೋಷ್ ರಾವ್ ಸಲ್ಲಿಸಿದ ಅರ್ಜಿಯನ್ನು ಕೂಡ ಹೈಕೋರ್ಟ್ ಇವತ್ತು ನೇರವಾಗಿ ಡಿಸ್ಮಿಸ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತ ಏನು ಜಡ್ಜ್ಮೆಂಟ್ ಕಾಪಿಯನ್ನ ಇಟ್ಕೊಂಡು ಅದನ್ನ ಸ್ಟಡಿ ಮಾಡಿ ಅದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಇನ್ನೊಂದು ಪ್ರಕರಣ, ಚಂದಪ್ಪ ಗೌಡ್ರು ಸೌಜನ್ಯರ ತಂದೆ ಮರುತನಿಖೆ ಮಾಡುವಂತೆ ಒಂದು ಅರ್ಜಿಯನ್ನ ಹಾಕ್ತಾರೆ. ಚಂದಪ್ಪ ಗೌಡರ ಪರವಾಗಿ ಬಾಲಕೃಷ್ಣ ಅವರು ಆರ್ಗ್ಯುಮೆಂಟ್ ಅನ್ನ ಮಾಡಿರ್ತಾರೆ. ಬಹಳ ಅದ್ಭುತವಾಗಿ ಆರ್ಗ್ಯುಮೆಂಟ್ ಅನ್ನ ಮಾಡಿದರು ಅವರು. ಆದರೂ ಕೂಡ ಹೈಕೋರ್ಟ್ ಗಮನಕ್ಕೆ ಎಲ್ಲಾದ್ರೂ ಈ ತನಿಖೆಯಲ್ಲಿ ತಪ್ಪಾಗಿದೆ, ಸಂತೋಷ್ ರಾವ್ ಎನ್ನುವಂತ ಒಬ್ಬ ನಿರಪರಾಧಿಯನ್ನ ಫಿಕ್ಸ್ ಮಾಡಿದ್ದಾರೆ ಅನ್ನೋದು ಹೈಕೋರ್ಟ್ ಗಮನಕ್ಕೆ ಬಂದಿದ್ದ ವೇಳೆ ಚಂದಪ್ಪ ಗೌಡರ ಮರು ತನಿಖೆಯ ಅರ್ಜಿಯನ್ನು ಕೂಡ ಹೈಕೋರ್ಟ್ ಮಾನ್ಯ ಮಾಡಬೇಕಿತ್ತು, ಮಾಡಲಿಲ್ಲ ಅಂತ ಹೇಳಿದ್ರೆ ಅದರ ಅರ್ಥ ಈ ಇವರ ವಾದದಲ್ಲಿ ಹುರುಳಿಲ್ಲ ಅಂತೇಳಿ. ಇಲ್ಲಿ ಬಹಳ ಮುಖ್ಯವಾಗಿ ನಾನು ಅರ್ಥ ಮಾಡ್ಕೊಳ್ಳೋರಿಗೆ ಹೇಳೋದು, ಈ ಯಾವುದೊಂದು ಕೆಸೆಟ್ ಅನ್ನು ಹಾಕೊಂಡವರಿಗೆ ಮತ್ತೆ ಅಪ್ಪರ್ ಚೇಂಬರ್ ಇಲ್ದಿದ್ದವರಿಗೆ ನಾನು ಇದನ್ನ ಲೈವ್ ಬಂದಿರೋದಲ್ಲ. ಯಾಕಂದ್ರೆ ಈ ಕೆಲವು ಸ್ಟಾರ್ಗಳ ಫ್ಯಾನ್ಸ್ ಇದ್ದಾರೆ, ಅವ್ರು ಮಾಡೋ ವರ್ತನೆಯನ್ನು ನೀವು ನೋಡಿದಿರಿ. ಕೆಲವರು ಫ್ಯಾನ್ಸು ಹಂಗೆ ಅವರವರು ಅವರವ್ರ ರೀತಿಯಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇದು ಪ್ರಾಸಿಕ್ಯೂಷನ್ ವೈಫಲ್ಯ ಅಂತೇಳಿ ನಾವು ಬಹಳ ರಿಪೀಟೆಡ್ಲಿ ಅದನ್ನ ಹೇಳ್ತಾ ಬಂದಿದ್ವಿ. ಯಾಕಂದ್ರೆ ವಿಟ್ನೆಸ್ ಹಾಸ್ಟೆಲ್ ಆಗಿರುವಂತದ್ದು ತನಿಖೆಯ ಸಂದರ್ಭದಲ್ಲಿ ಸಿಒಡಿ ಮತ್ತು ಸಿಬಿಐ ತನಿಖೆಯ ಸಂದರ್ಭದಲ್ಲಿ ಸಾಕ್ಷಿಯಾಗಿ ಒಪ್ಪಿಕೊಂಡವರೇ, ವಿಕ್ಟಿಮ್ ಕಡೆಯವರೇ, ಸಂತ್ರಸ್ತೆಯ ಕುಟುಂಬದವರೇ ಕೋರ್ಟ್ನಲ್ಲಿ ಹೋಗಿ ಸಾಕ್ಷಿಯನ್ನ ನುಡಿಯೋದಿಲ್ಲ, ಅವರು ವಿರುದ್ಧ ಸಾಕ್ಷಿಯನ್ನ ನುಡಿತಾರೆ. ಆಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಶಿವಾನಂದ ಪೆರ್ಲ ಅವರು ಅವರನ್ನ ಕ್ರಾಸ್ ಎಕ್ಸಾಮಿನ್ ಮಾಡಬೇಕಿತ್ತು. ಕ್ರಾಸ್ ಎಕ್ಸಾಮಿನ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದರೆ ಅದರ ಹಿಂದೆ ಅದಕ್ಕೆ ಏನ್ ಕಾರಣ ಆಗಿರಬಹುದು ಎನ್ನುವುದನ್ನು ನಿಮ್ಮ ಮುಂದೆ ನಾವು ಪಬ್ಲಿಕ್ ಮಿರರ್ ಚಾನಲ್ ಮೂಲಕ ಬಿಚ್ಚಿಟ್ಟಿದ್ದೀವಿ. ಏನೇನ್ ಮಾಡಿರಬಹುದು ಇವರು ಅನ್ನುವ ಊಹೆ ಮೇರೆಗೆ ನಾವು ಮಾಡಿದ ಎಪಿಸೋಡ್ ಮೇಲೆ Central Bureau of Investigation CBI ಅವರು ನಮ್ಮನ್ನ ಕೂಡ, ಸಿಬಿಐ ಇನ್ಸ್ಪೆಕ್ಟರ್ ನನ್ನನ್ನ ಕೂಡ ತನಿಖೆ ಮಾಡಿದ್ದಾರೆ. ನಮ್ಮಲ್ಲಿ ತನಿಖೆ ಅಂತ ಹೇಳಿದ್ರೆ ನಾವು ಸಂಗ್ರಹಿಸಿದ ಸಾಕ್ಷಿಯನ್ನ ಅವ್ರು ಕೇಳಿದ್ದಾರೆ, ಅವರಿಗೆ ಬೇಕಾದ ಸಾಕ್ಷಿಯನ್ನ ನಾನು ಒದಗಿಸಿಕೊಟ್ಟಿದ್ದೇನೆ.
ಅಂತ ಹೇಳಿದ್ರೆ ನಮ್ಗೆ ಕೋಟಿಗಟ್ಟಲೆ ಖರ್ಚಾಗಿದೆ, ಸಿಬಿಐ ವಕೀಲರಿಗೂ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿ ವಿಠಲ್ ಗೌಡರು ಹೇಳಿರುವಂತ ಸಾಕ್ಷಿ, ಆ ವಿಡಿಯೋ ಮತ್ತೆ ಆ ಆಡಿಯೋ ಕ್ಲಿಪ್ಪಿಂಗ್ ಅನ್ನು ನಾವು ಸಿಬಿಐ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಇಲ್ಲಿ ಪ್ರಾಸಿಕ್ಯೂಷನ್ ವೈಫಲ್ಯ ಹೆಚ್ಚಿನ ಸಂದರ್ಭದಲ್ಲಿ ನೀವು ಗಮನಿಸಬೇಕು. ಕೆಳಹಂತದ ನ್ಯಾಯಾಲಯ ನೀಡಿರುವಂತಹ ಒಂದು ಅಪರಾಧಿಯನ್ನ ಅಕ್ವಿಟ್ ಮಾಡಿದ ಸಂದರ್ಭದಲ್ಲಿ ಮೇಲ್ಹಂತದ ನ್ಯಾಯಾಲಯ ಅವನನ್ನ ಕನ್ವಿಕ್ಟ್ ಮಾಡಲಿಕ್ಕೆ ಬಹಳ ಗಟ್ಟಿಯಾದಂತ ಪ್ರಬಲವಾದಂತ ಪುರಾವೆಯನ್ನ ಕೇಳ್ತದೆ. ಇದು ಟ್ರಯಲ್ ಕೂಡ ಅಲ್ಲ. ಆ ತರಹದ ಡಾಕ್ಯುಮೆಂಟ್ ಅನ್ನ ಹೈಕೋರ್ಟ್ನಲ್ಲಿ ಸಲ್ಲಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಯಾಕಂದ್ರೆ ಅದು ಕೇಸ್ ಟ್ರಯಲ್ ಅಲ್ಲ. ಆ ಕಾರಣಕ್ಕೆ ನೋಡಿ, ಉದಾಹರಣೆ ಖುಲಾಸೆ ಆದ ತಕ್ಷಣ ಸಂಜಯ್ ದತ್ ಪ್ರಕರಣದಲ್ಲಿ ಸಂಜಯ್ ದತ್ ಖುಲಾಸೆ ಆಗ್ತಾನೆ. ಸಂಜಯ್ ದತ್ ಅಪರಾಧಿ ಅಥವಾ ಅಪರಾಧ ಮಾಡಿಲ್ಲ ಅಂತ ನಾವು ಹೇಳಕ್ ಆಗೋದಿಲ್ಲ, ಖುದ್ದು ಸಂಜಯ್ ದತ್ ಕೂಡ ಹೇಳೋದಿಲ್ಲ. ಇದೇ ಗಿರೀಶ್ ಮಟ್ಟಣ್ಣನವರ ಬಾಂಬ್ ಪ್ರಕರಣದಲ್ಲಿ ಎಫ್ಐಆರ್ ಆಗಿದೆ ಮಟ್ಟಣ್ಣನವರ ಮೇಲೆ, ಆ ಮನುಷ್ಯ ಖುಲಾಸೆ ಆಗಿದ್ದಾರೆ. ಹಾಗಿದ್ರೆ ಹುಸಿ ಬಾಂಬ್ ಇಟ್ಟಿದ್ದು ಗಿರೀಶ್ ಮಟ್ಟಣ್ಣನವರು ಹೌದಾ ಅಲ್ವಾ? ನಾನೇ ಹುಸಿ ಬಾಂಬ್ ಇಟ್ಟಿರೋದು, ಭ್ರಷ್ಟರ ವಿರುದ್ಧ ಹೋರಾಟ ಮಾಡೋದು ಅಂತೇಳಿ ಇದೇ ಮಟ್ಟಣ್ಣನವರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಸ್ಟಾರ್ ಗಿರಿಯನ್ನ ತಗೊಂಡು ಅಲ್ಲಿ ಇಲ್ಲಿ ಅಂತೇಳಿ ರಾಜಕೀಯ ಇನ್ನೊಂದು ಮತ್ತೊಂದು ಮಾಡ್ಕೊಂಡವ್ರು ಅವರು. ಹಾಗಿದ್ರೆ ಅವ್ರದ್ದು ಖುಲಾಸೆ ಆಗಿದೆ. ಇದೇ ರೀತಿಯಲ್ಲಿ ಸಂತೋಷ್ ರಾವ್ದು ಕೂಡ ಖುಲಾಸೆ ಆಗಿರುವಂತದ್ದು. ಈಗ ನಾವು ಮಾತಾಡಬೇಕಿರುವಂತದ್ದು ಬೆನಿಫಿಟ್ ಆಫ್ ಡೌಟ್ ಮೇಲೆ ಸಂತೋಷ್ ರಾವ್ ಈ ಪ್ರಕರಣದಿಂದ ಖುಲಾಸೆ ಆಗಿದ್ದಾರಾ ಎನ್ನುವಂತ ಏನು ಜಡ್ಜ್ಮೆಂಟ್ ಆರ್ಡರ್ ಕಾಪಿಯನ್ನ ನಾವು ಗಮನಿಸಬೇಕಾಗ್ತದೆ. ಅಲ್ಲಿಯ ತನಕ ಒಂದು ಹಂತದಲ್ಲಿ ಇದು ಯಾರೂ ಕೂಡ ಸಂಭ್ರಮಿಸುವಂತಹ ತೀರ್ಪಲ್ಲ. ಸಂತೋಷ್ ರಾವ್ ಕುಟುಂಬದವರು ಸಂಭ್ರಮಿಸಬಹುದು, ಸಂತೋಷ್ ರಾವ್ ಸಂಭ್ರಮಿಸಬಹುದು, ಸಂತೋಷ್ ರಾವ್ನ ಅಭಿಮಾನಿಗಳು ಸಂಭ್ರಮಿಸಬಹುದು. ಇದೇ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಇವರೆಲ್ಲ ಸಂಭ್ರಮಿಸಬಹುದೇ ಹೊರತು ಸೌಜನ್ಯಳ ಬಗ್ಗೆ ಆ ಹುಡುಗಿಗೆ ನ್ಯಾಯ ಸಿಗಬೇಕು ಎನ್ನುವಂತ ಭಾವನೆ ಇರುವ ಯಾರೂ ಕೂಡ ಸಂಭ್ರಮಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇವರ ಬೀದಿ ಹೋರಾಟದ, ಇವರ ಪ್ರಚಾರದ ಗೀಳಿಗೆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಲಿಕ್ಕೆ ಆಗ್ಲಿಲ್ಲ. ನಾನು ಒಪ್ಕೊಳ್ತೇನೆ, ಕೆಳ ಹಂತದಲ್ಲಿ ಆದಂತ ಸಂದರ್ಭ ತನಿಖೆ ಸಮರ್ಪಕವಾಗಿ ಆಗಿಲ್ವಾ, ಪೋಸ್ಟ್ ಮಾರ್ಟಮ್ ಅದೆಲ್ಲ ಕತೆ ನಾವು ಹೇಳಿದೀವಿ ಏನೇನು ಆಗಿದೆ ಅಂತ ಹೇಳಿ. ಅದೆಲ್ಲವನ್ನ ಈಗ ಡಾಕ್ಟರ್ ರೂಪಾಲಿ ಅವರು ಕೊಟ್ಟಂತ ಏನು ಆ ಡಾಕ್ಯುಮೆಂಟ್ ಅನ್ನ ನಾವು ಜನರ ಮುಂದೆ ಇಟ್ಟಿದ್ದೀವಿ. ಅದನ್ನ ಯಾಕೆ ಇವರು ಸೆಷನ್ ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡ್ಲಿಲ್ಲ? ಇವರು ಡಾಕ್ಟರ್ ಮಹಾಬಲೇಶ್ವರ್ ಕೊಟ್ಟಂತ ಏನು ವರದಿಯನ್ನು ಇವ್ರು ಯಾಕೆ ಸಬ್ಮಿಟ್ ಮಾಡ್ಲಿಲ್ಲ? ಇದಕ್ಕೆಲ್ಲ ಈ ಪ್ರಶ್ನೆಗಳಿಗೆ ಉತ್ತರವೇ ಇಲ್ಲ. ಇನ್ನು ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ತೀರ್ಪನ್ನ ಕೊಟ್ಟಿರುವಂತದ್ದು ಮೇಲ್ಮನವಿಯನ್ನ ಹೋಗ್ಲಿಕ್ಕೆ ಅಥವಾ ಮರು ತನಿಖೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದನ್ನ ಬಹಳ ಸ್ಪಷ್ಟವಾಗಿ ರಿಜೆಕ್ಟ್ ಮಾಡಿದೆ. ಇವರು ಇನ್ನು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ ಅಂತ ಹೇಳ್ತಾರೆ. ಯಾವ ಮುಖ ಇಟ್ಕೊಂಡು ಯಾವ ಮನಸ್ಸಲ್ಲಿ ಅದನ್ನ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಮತ್ತೆ ಇವತ್ತು ಯಾವ್ದೋ ಸ್ಟೇಟ್ಮೆಂಟ್ ಕೇಳಿದ 1000 ಕೊಲೆ ಆಗಿದೆ ಅಲ್ಲಿ ಅಂತ ಹೇಳಿ.
ನಮ್ಮ ಕೋಟಾ ಪೊಲೀಸ್ ಸ್ಟೇಷನ್ ಅಲ್ಲಿ 10 ವರ್ಷದ್ದು ಅಸಹಜ ಸಾವುಗಳ ಪ್ರಕರಣ ತಗೊಂಡ್ರೆ 200-300 ಆಗಬಹುದು. ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತಗೊಂಡ್ರು ಅಷ್ಟಾಗತ್ತೆ. ಸುಮ್ಸುಮ್ನೆ ಜನರನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನ ಯಾರೂ ಕೂಡ ಮಾಡಬಾರ್ದು. ಈ ಪ್ರಕರಣದಲ್ಲಿ ಹೈಕೋರ್ಟ್ ತೀರ್ಪನ್ನ ಈ ದೇಶದ ಸಂವಿಧಾನವನ್ನ ಒಪ್ಪುವಂತಹ ಎಲ್ಲರೂ ಕೂಡ ರಿಸೀವ್ ಮಾಡ್ಕೋಬೇಕು, ಅದನ್ನು ಗೌರವಿಸಬೇಕಾಗ್ತದೆ. ಹೈಕೋರ್ಟ್ ಎಲ್ಲ ವಾದವನ್ನ ಅದನ್ನ ಪರಿಗಣಿಸಿಯೇ ಸರಿಯಾದಂತ ತೀರ್ಪನ್ನ ಕೊಟ್ಟಿರ್ತದೆ ಅಂತ ಹೇಳಿ ನನ್ನ ಭಾವನೆ. ಹೈಕೋರ್ಟ್ನ ತೀರ್ಪನ್ನ ನಾವು ಖಂಡಿತವಾಗಿಯೂ ಗೌರವಿಸೋಣ. ಈ ಕೋರ್ಟ್ನಲ್ಲಿ ಶಿಕ್ಷೆ ಆಗದೇ ಇರಬಹುದು, ಆ ಕೋರ್ಟಿನಲ್ಲಿ ಶಿಕ್ಷೆ ಆಗತ್ತೆ. ಒಬ್ಬ ಅಪರಾಧಿಯ ಪರವಾಗಿ ನಾನಾಗಲಿ ಅವನಾಗಲಿ ನಿಂತಿದ್ದೆ ಹೌದಾದರೆ ನನ್ನದು ಅವನದು ವಂಶ ನಿರ್ವಂಶ ಸರ್ವನಾಶ ಆಗಿ ಹೋಗುತ್ತೆ. ದೇವರ ಕೋರ್ಟು ತೀರ್ಪನ್ನ ಕೊಡುತ್ತೆ. ಈ ಜನರ ಕಣ್ಣಿಗೆ ಮಣ್ಣೆರಚೋದು, ಜನರನ್ನ ಬೇರೆ ಯಾವುದೊಂದು ಭ್ರಮೆಯ ವರ್ತುಲದ ಒಳಗಡೆ ಸಿಲುಕಿಸೋದು, ಬೇರೆ ಬೇರೆ ಅಜೆಂಡಾ ಇಟ್ಕೊಂಡು ವಾದವನ್ನ ಮಂಡಿಸೋದು, ನಮ್ಮ ಧರ್ಮಕ್ಷೇತ್ರದ ಮೇಲೆ ಟಾರ್ಗೆಟ್ ಮಾಡುವಂಥದ್ದು, ಇದೆಲ್ಲವನ್ನ ಇವರು ಇಲ್ಲಿ ಮಾಡಬಹುದು. ದೇವರ ಕೋರ್ಟ್ ಇದೆಯಲ್ಲ, ಆ ಶಿವನ ಕೋರ್ಟ್ ಇದೆಯಲ್ಲ, ಅದರಲ್ಲಿ ಸರಿಯಾದ ತೀರ್ಪು ಸರಿಯಾದ ಕಾಲಕ್ಕೆ ಸಿಗತ್ತೆ ಅನ್ನುವ ವಿಶ್ವಾಸ ಖಂಡಿತವಾಗಿಯೂ ನನಗಿದೆ, ಸಜ್ಜನರಿಗಿರುತ್ತೆ. ಮುಂದೆ ನೋಡೋಣ ಏನಾಗತ್ತೆ ಅಂತ ಹೇಳಿ. ನನಗೆ ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ, ಪ್ರಸನ್ನ ಕುಮಾರ್ ಅವರಿಗೆ ತಾವು ಸಿಬಿಐಗೆ ನೀಡಿದ ವಿಠಲ್ ಗೌಡ ಹೇಳಿಕೆಯನ್ನು ಸಾಕ್ಷ್ಯದ ವಿವರ ಹೈಕೋರ್ಟ್ನ ಜಡ್ಜ್ಗೆ ತುಂಬಾ ಎಫೆಕ್ಟಿವ್ ಆಗಿ ಇದು ಮನವರಿಕೆ ಮಾಡಬಹುದಿತ್ತು. ಆಗ ಸಂತೋಷ್ ಇಲ್ಲ ಗಣೇಶ್ ಚಂದನ್ ಅವರೇ, ಅದು ಹಾಗೆಲ್ಲ ಆಗೋದಿಲ್ಲ. ಯಾಕಂದ್ರೆ ಹೈಕೋರ್ಟ್ ಅಲ್ಲಿ ಇರೋದು ಅದು ಟ್ರಯಲ್ ಅಲ್ಲ, ಅದು ಪ್ರಸನ್ನ ಕುಮಾರ್ ಅವರು. ಯಾಕಂದ್ರೆ ಸಿಬಿಐ ಮೇಲ್ಮನವಿ ಹೋಗಿರುವಂತದ್ದು ಕೆಳಹಂತದ ನ್ಯಾಯಾಲಯದಲ್ಲಿ ಸಿಬಿಐ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದಂತ ಶಿವಾನಂದ ಪೆರ್ಲರೆ ವಾದ ಮಾಡಿರುವಂತದ್ದು. ಹೈಕೋರ್ಟ್ ನಲ್ಲಿ ಜಡ್ಜ್ ಪುನಃ ಕೇಳ್ತಾರೆ, ನೀವು 319 ಆಧಾರದ ಅಡಿಯಲ್ಲಿ ಯಾಕೆ ಅವ್ರನ್ನ ತನಿಖೆ, ಇನ್ನೂ 3 ಜನರನ್ನ ತನಿಖೆ ಮಾಡಬೇಕು ಅಂತೇಳಿ ಅಪ್ಲಿಕೇಶನ್ ಹಾಕಿದ್ದೀರಿ ಅಂತ ಸಿಬಿಐ ವಕೀಲರನ್ನ ಕೇಳುತ್ತೆ. ಯಾಕಂದ್ರೆ ಇವ್ರು ಆ ತರ ಒಂದು ಸೆಟ್ಟಿಂಗ್ ಮಾಡ್ಕೊಂಡಿದ್ದಾರೆ ಕೆಳಗೆ. ಯಾವ ಪಬ್ಲಿಕ್ ಪ್ರಾಸಿಕ್ಯೂಟರ್ ತನ್ನ ಸಂಸ್ಥೆಯಾದಂತ ಸಿಬಿಐ ಪರವಾಗಿ ವಾದ ಮಾಡಬೇಕಿತ್ತು, ಅವರು ಇನ್ನೇನೋ ಮಾಡಕ್ ಹೋಗಿದ್ದಾರೆ. ಇದು ಪ್ರಾಸಿಕ್ಯೂಷನ್ ವೈಫಲ್ಯ ಎನ್ನುವುದನ್ನ ರಿಪೀಟೆಡ್ಲಿ ನಾವು ಹೇಳಿದೀವಿ. ಅರ್ಥ ಆಗೋರಿಗೆ ಇದು ಅರ್ಥ ಆಗತ್ತೆ. ನಾನಿವತ್ತು ಮಾತಾಡ್ಲಿಕ್ಕೆ ಬಂದಿರೋದು ಸೌಜನ್ಯ ಎಂಟೈರ್ ಪ್ರಕರಣದ ಬಗ್ಗೆ ಅಲ್ಲ. ಇಲ್ಲಿ ಸಂತೋಷ್ ರಾವ್ ಬಗ್ಗೆ ಹೈಕೋರ್ಟ್ ಒಂದು 20ರಿಂದ 25 ಪುಟಗಳ ಒಂದು ತೀರ್ಪನ್ನ, ಜಜ್ಮೆಂಟ್ ಅನ್ನ ಬರೆಯುತ್ತೆ. ಆ ಜಜ್ಮೆಂಟ್ ಏನಾಗಿದೆ ಅನ್ನೋದನ್ನ ನಾವು ಸ್ಟಡಿ ಮಾಡದೆ ಬಾಯಿಗೆ ಬಂದಂಗೆ ನಾವು ಮಾತಾಡಕ್ಕಾಗೋದಿಲ್ಲ. ಅದನ್ನ ಕರೆಕ್ಟ್ ಆಗಿ ಸ್ಟಡಿ ಮಾಡಿ. ತುಂಬಾ ಜನ ಕೇಳ್ತಾ ಇದ್ರು, vasanth giliyar ಯಾಕೆ ಮಾತಾಡ್ತಾ ಇಲ್ಲ, ಪಬ್ಲಿಕ್ ಮಿರರ್ ಯಾಕೆ ಎಪಿಸೋಡ್ ಮಾಡ್ತಾ ಇಲ್ಲ, ಇವರೆಲ್ಲ ಯಾಕೆ ಸುಮ್ಮನಾದ್ರು, ಇನ್ಯಾವಳೋ ಒಬ್ಳು ಕೂಗ್ತಾ ಇದ್ಲು, ಯಾರೋ ಹೊಡೆದ್ರಂತೆ ನಾನು ಸುಮ್ಮನಾದ್ನಂತೆ. ನಾನು ಯಾರಿಗೂ ಕೇರ್ ಮಾಡೋದಿಲ್ಲ.
ಯಾವ ಕಾರಣಕ್ಕೂ ಯಾರಿಗೂ ಕೊನೆಯ ಉಸಿರಿನ ತನಕ ನಾನು ಯಾರಿಗೂ ಕೇರ್ ಮಾಡೋದಿಲ್ಲ. ನಾನು ಏನ್ ಕೆಲಸ ಮಾಡಬೇಕು ನನಗದು ಗೊತ್ತಿದೆ, ನಾನು ಮಾಡ್ತೀನಿ. ಆದ್ರೆ ಯಾವಾಗ ಮಾತಾಡಬೇಕು ಯಾವಾಗ ಮಾತಾಡಬಾರ್ದು ಅನ್ನೋದು ಕೂಡ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಪಬ್ಲಿಕ್ ಮಿರರ್ನಲ್ಲಿ ನಾವು ಕನ್ಕ್ಲೂಷನ್ ಎಪಿಸೋಡ್ ಅನ್ನ ಮಾಡಕ್ಕೆ ಇದು ಸರಿಯಾದ ಸಮಯ. ನಮ್ಮ ಟೀಮ್ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ಸುಮ್ ಸುಮ್ನೆ ಮಾಡಕ್ಕಾಗಲ್ಲ, ದಿನಕ್ಕೊಂದು ಎಪಿಸೋಡ್ ಮಾಡಕ್ಕಾಗಲ್ಲ. ನನಗಿದು ಪ್ರಚಾರದ ಸರಕಲ್ಲ. ಸರಿಯಾಗಿ, ಯಾಕಂದ್ರೆ ನಮ್ಮನ್ನ ಕೇಳುವ ಜನ ಇದ್ದಾರೆ, ಅವ್ರಿಗೆ ಸರಿಯಾದ ಮಾಹಿತಿಯನ್ನ ಅವರ ಪ್ರಶ್ನೆಗೆ ಉತ್ತರವನ್ನ ಕೊಡುವಂತ ಜವಾಬ್ದಾರಿ ನಮ್ದಿದೆ. ಅದನ್ನು ಕೊಡ್ತೀವಿ, ಅದನ್ನ ಮಾಡ್ತೀವಿ. ಎಲ್ಲದರ ಆಚೆಗೂ ಕೂಡ ಆ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ. ನನ್ನ ಸಹೋದರಿಯೂ ಆಗಿರ್ಬೋದು, ನಿಮ್ಮ ಸಹೋದರಿಯೂ ಆಗಿರ್ಬೋದು, ಯಾರ್ದೋ ಮಗಳಾಗಿರ್ಬೋದು. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಮಗೂ ಅಕ್ಕ ತಂಗಿರಿದ್ದಾರೆ. ಯಾವ ಹೆಣ್ಣಿಗೂ ಕೂಡ ಆ ತರಹದ ಒಂದು ಅನ್ಯಾಯ ಆಗಕೂಡದು. ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದವನಿಗೆ ಎಲ್ಲೂ ಕೂಡ ರಕ್ಷಣೆ ಸಿಗೋದಿಲ್ಲ. ಈ ಭ್ರಷ್ಟರಿರೋ ಕಾರಣಕ್ಕೆ ಯಾರದ್ದೋ ಯಾರ ಮೇಲೋ ಟಾರ್ಗೆಟ್ ಅನ್ನ ಇಟ್ಕೊಂಡು ಯಾರನ್ನೋ ಬಚಾವ್ ಮಾಡ್ಲಿಕ್ಕೆ ಹೊರಟಂತ ಯಾರದೋ ಮನೆಯ ಹೆಣ್ಣು ಮಗಳ ವಿಷಯವನ್ನ ಬೀದಿ ಹೋರಾಟವನ್ನಾಗಿಸಿಕೊಂಡು ಇವರು ಹೊಟ್ಟೆಪಾಡನ್ನ ಮಾಡಿಕೊಂಡಿರುವಂತ ಈ ಏನು ಅವ್ರು ಏನ್ ಹೇಳಬೇಕು ಹೇಳಿ, ಅಂತವರಿಂದ ಇಂಥದ್ದೆಲ್ಲ ಆಗಿದೆ. ನಾನು ಹೇಳಿದ್ನಲ್ಲ, ಮತ್ತೆ ಜಾಸ್ತಿ ಮಾತಾಡೋದು ಬೇಡ. ನಮ್ಮ ಈ ಕೋರ್ಟ್ನಲ್ಲಿ ಅವನಿಗೆ ಶಿಕ್ಷೆ ಆಗದೇ ಇರಬಹುದು, ಅಥವಾ ಅವನನ್ನ ಬಚಾವ್ ಮಾಡ್ಲಿಕ್ಕೆ ಹೋದವರಿಗೆ ಶಿಕ್ಷೆ ಆಗದೇ ಇರಬಹುದು. ಇಲ್ಲಿ ಹಿಂದೆ ಕಾಣಿಸ್ತಾ ಇದ್ದಾನಲ್ಲ ಶಿವನ ಕೋರ್ಟ್, ಅದೊಂದು ಕೋರ್ಟ್ ಇದೆ. ಆ ಮಂಜುನಾಥನ ಸನ್ನಿಧಾನ ಇದೆ. ಆ ಸನ್ನಿಧಾನ ಸರಿಯಾದ ಕಾಲದಲ್ಲಿ ಸರಿಯಾದ ತೀರ್ಪನ್ನ ಕೊಡ್ತದೆ ಎನ್ನುವಂತ ವಿಶ್ವಾಸ ನನಗಿದೆ. ನಾನು ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ, ಮತ್ತೆ ಮಾತಾಡೋಣ. ಪಬ್ಲಿಕ್ ಮಿರರ್ ಮೂಲಕ ಇದರ ಕನ್ಕ್ಲೂಷನ್ ಎಪಿಸೋಡ್ ಸದ್ಯದಲ್ಲೇ ಮಾಡ್ತೀವಿ. ಅದು ಜಡ್ಜ್ಮೆಂಟ್ ಕಾಪಿ ನಮ್ಮ ಕೈಗೆ ಸೇರಿ ಅದನ್ನ ಸ್ಟಡಿ ಮಾಡಿದ ನಂತರ ನಮ್ಮ ಟೀಮ್ ಜೊತೆ, ನಮ್ಮ ಲೀಗಲ್ ಟೀಮಿನ ಜೊತೆ ಡಿಸ್ಕಷನ್ ಮಾಡಿ ನಾನು ಮತ್ತೆ ಬರ್ತೀನಿ. ಅಲ್ಲಿಯ ತನಕ ನಮಸ್ಕಾರ, ಪ್ರೀತಿ ಇರಲಿ. ಇವತ್ತು ನಿಮಗೆ ಭರ್ಜರಿಯಾದಂತ ಒಂದು ಏನು ಇದು ಸಿಗತ್ತೆ, ಭೋಜನ. ಇಲ್ಲಿ ಅವನು ಹಂಗಂದ, ಇವನು ಹಿಂಗಂದ, ಟ್ರೋಲ್ ಮಾಡೋದು, ಟ್ರೋಲ್ ಪೇಜ್ಗಳು. ನೀವು ಸಾವಿರ ಟ್ರೋಲ್ ಮಾಡಿ, ನೀವು ರಾತ್ರಿ ಹಗಲು ನನ್ನದೇ ಕನಸು ಕಾಣಿ, ನೀವು ಮಲಗಿದ್ದಾಗ ಎಚ್ಚರದಲ್ಲಿದ್ದಾಗ ನನ್ನ ಮುಖನ ನಿಮ್ಮ ಎದುರುಗಡೆ ಬರಲಿ, ನಿಮ್ಮ ಹಣೆ ಬರಹದು ಮಾಡ್ಕೊಳ್ತೀರಿ, ಸಾಯ್ತೀರಿ. ನನಗದ್ರ ಬಗ್ಗೆ ಏನು ಬೇಜಾರಿಲ್ಲ. ಮತ್ತೆ ನನ್ನ ಪ್ರೀತಿ ಮಾಡುವ, ನನಗೋಸ್ಕರ ಪ್ರಾರ್ಥನೆ ಮಾಡುವ ಎಲ್ಲ ಮನಸ್ಸುಗಳಿಗೂ ಕೂಡ ಮತ್ತೆ ನನ್ನ ನಮಸ್ಕಾರವನ್ನು ಹೇಳ್ತೀನಿ. ಸಿಗೋಣ ಸದ್ಯದಲ್ಲೇ. ಜೈ ಹಿಂದ್.